ವಯಸ್ಸಾದ ತಾತನನ್ನು ಜಾತ್ರೆಗೆ ಕರೆದುಕೊಂಡು ಹೋಗಿ ಅಲ್ಲೇ ಬಿಟ್ಟು ಬಂದ ನಾನು, ನನ್ನ ಗಂಡ. ನಂತರ ನಮ್ಮ ಮಕ್ಕಳಿಂದಲೇ ಕೊನೆಗೆ ನಾವು ಸರಿಯಾದ ಪಾಠ ಕಲಿತೆವು. ನನ್ನ ಹೆಸರು ಕಲಾ. ನನಗೆ ಕಾವ್ಯ ಮತ್ತೆ ಕರಣ್ ಎನ್ನುವ ಇಬ್ಬರು ಮಕ್ಕಳಿದ್ದಾರೆ. ನನ್ನ ಗಂಡ ಶಂಕರ್ ಒಂದು ದಿನ ಅವರ ತಂದೆ ಹತ್ತಿರ, ಅಪ್ಪ, ನಾವು ನಮ್ಮ ಮನೆದೇವರ ಜಾತ್ರೆಗೆ ಹೋಗಿ ತುಂಬ ವರ್ಷಗಳಾಯಿತು, ಈ ಬಾರಿ ಹೋಗಿ ಬರೋಣ ಅಂತ ಹೇಳಿದರು. ಆಗ ಅವರ ತಂದೆ ಹೇಳಿದರು, ಹೌದು ಕಣೋ ಶಂಕರ, ನಾವು ಜಾತ್ರೆಗೆ ಹೋಗಿ ತುಂಬ ವರ್ಷ ಆಯಿತು, ನನಗೂ ಜಾತ್ರೆ ನೋಡಬೇಕು ಅನ್ನೋ ಆಸೆ ಇತ್ತು, ಈ ಸಲ ಹೋಗಿ ಬರೋಣ ಅಂತ ಹೇಳಿದರು. ನಂತರ ನನ್ನ ಗಂಡ ನನ್ನ ಬಳಿ ಬಂದು, ಕಲಾ, ನಾಳೆ ನಾವು ಮನೆದೇವರ ಜಾತ್ರೆಗೆ ಹೋಗೋಣ, ಮಕ್ಕಳಿಗೆ ನಾಳೆ ಶಾಲೆಗೆ ರಜಾ ಹಾಕ್ಸು ಅಂತ ಹೇಳಿದ್ರು. ನಾನು ಸರಿ ಆಯಿತು ಅಂತ ಹೇಳಿ ಎಲ್ಲರಿಗೂ ಅಡಿಗೆ ಮಾಡಿ ಊಟ ಬಡಿಸಿದೆ. ನಂತರ ಮಾವನಿಗೆ ಮಲಗಲು ಹಾಸಿಗೆ ರೆಡಿ ಮಾಡಿಕೊಟ್ಟೆ. ಮಾವನಿಗೆ ಮುಂದೆ ನಡೆಯುವ ಯಾವುದರ ಬಗ್ಗೆ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ಮಲಗಿದರು. ನಂತರ ನಾನು ಮನೆಯ ಎಲ್ಲ ಕೆಲಸ ಮುಗಿಸಿ ಮಲಗಲು ನನ್ನ ರೂಮಿಗೆ ಹೋದೆ. ಶಂಕರ್ ಆಗಲೇ ಮಲಗ್ತೀನಿ ಅಂತ ಹೋಗಿದ್ರು, ಆದರೆ ಇನ್ನೂ ಮಲಗಿರಲಿಲ್ಲ. ನಿಮಗೆ ಇನ್ನೂ ನಿದ್ದೆ ಬಂದಿಲ್ವಾ ಅಂತ ಕೇಳಿದಾಗ ಮಾವನವರ ಬಗ್ಗೆ ನನ್ನ ಬಳಿ ಸ್ವಲ್ಪ ಹೊತ್ತು ಮಾತನಾಡಿ ಹಾಗೂ ಜಾತ್ರೆಗೆ ಹೊರಡುವ ತಯಾರಿ ಬಗ್ಗೆ ಮಾತನಾಡಿ ಮಲಗಿದರು. ನಾನು ತಕ್ಷಣವೇ ಮಲಗಿದೆ. ಬೆಳಗ್ಗೆ ಬೇಗ ಎದ್ದು ಜಾತ್ರೆಗೆ ಹೋಗುವ ತಯಾರಿ ಮಾಡಿಕೊಳ್ಳಬೇಕು ಎಂದು ಬೆಳಗ್ಗೆ ನಾನು ಬೇಗ ಎದ್ದು ದೇವಸ್ಥಾನದಲ್ಲಿ ಬೇಕಾಗುವ ಎಲ್ಲರ ಬಟ್ಟೆಗಳನ್ನು ಹಾಗೆ ಅಲ್ಲಿಗೆ ಬೇಕಾಗುವ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಬ್ಯಾಗ್ಗಳಲ್ಲಿ ಜೋಡಿಸಿಕೊಂಡೆ. ನಂತರ ಮನೆಯೆಲ್ಲ ಕೆಲಸ ಮುಗಿಸಿ ಶಂಕರ್ನನ್ನು ಎಬ್ಬಿಸಿದೆ. ಅದಾಗಲೇ ಮಾವ ಮಕ್ಕಳು ಎಲ್ಲರೂ ಎಚ್ಚರವಾದರು. ನಂತರ ನಾನು ಮಕ್ಕಳನ್ನು ರೆಡಿ ಮಾಡಿ ಎಲ್ಲರಿಗೂ ಉಪಹಾರ ನೀಡಿದೆ. ನಂತರ ಎಲ್ಲರೂ ಉಪಹಾರ ಸೇವಿಸಿ ಮಕ್ಕಳು ಮತ್ತು ಮಾವ ಕಾರಿನಲ್ಲಿ ಹೋಗಿ ಕುಳಿತುಕೊಂಡರು. ದೇವಸ್ಥಾನದ ಹತ್ತಿರಕ್ಕೆ ತೆಗೆದುಕೊಂಡಿದ್ದ ಬಟ್ಟೆ ವಸ್ತುಗಳ ಬ್ಯಾಗ್ಗಳನ್ನು ಒಟ್ಟಿಗೆ ಜೋಡಿಸಿಕೊಂಡು ಕಾರ್ ಡಿಕ್ಕಿಯಲ್ಲಿ ಇಟ್ಟು ಮತ್ತು ಒಂದು ಬ್ಯಾಗನ್ನು ಮಾತ್ರ ಮಾವನ ಕೈಗೆ ತಂದುಕೊಟ್ಟೆ. ಆಗ ಮಾವ, ಏನಮ್ಮ ಇವು ಅಂತ ಕೇಳಿದರು. ಅಲ್ಲಿ ಸ್ನಾನ ಮಾಡಲು ಬಟ್ಟೆ ಮತ್ತು ಟವೆಲ್ಗಳು ಇವೆ, ಇವು ನಿಮ್ಮ ಬಳಿ ಇರಲಿ ಎಂದು ಹೇಳಿದೆ. ಮಾವ ಆಯಿತು ಅಂತ ತೆಗೆದುಕೊಂಡ್ರು. ಶಂಕರ್ ಕಾರಿಗೆ ಪೂಜೆ ಮಾಡಿ ಕಾರಿನಲ್ಲಿ ಬಂದು ಕುಳಿತು ಗಾಡಿ ಸ್ಟಾರ್ಟ್ ಮಾಡಿದರು. ಗಾಡಿ ಸ್ಟಾರ್ಟ್ ಆಗಿ ಮುಂದೆ ಹೋಗುತ್ತಿರುವಾಗ ಮಕ್ಕಳು ಹಾಡು ಡ್ಯಾನ್ಸ್ ಮಾಡಿ ಕುಣಿದು ಕುಪ್ಪಳಿಸಿದರು. ಮಾವನಿಗೆ ಮೊಮ್ಮಕ್ಕಳೆಂದರೆ ಎಲ್ಲಿಲ್ಲದ ಪ್ರೀತಿ. ಕಾವ್ಯ ಹಾಗೂ ಕರಣ್ಗೂ ಅವರ ತಾತ ಅಂದರೆ ತುಂಬ ಇಷ್ಟಪಡ್ತಿದ್ರು. ನಂತರ ಮಕ್ಕಳು ತಾತನಿಗೆ, ತಾತ ತಾತ ಕತೆ ಹೇಳು ತಾತ, ದೇವಸ್ಥಾನ ಇನ್ನೂ ತುಂಬ ದೂರ ಇದೆ ಅಂತ ತಾತನ ಪೀಡಿಸಿದ್ರು. ಆಗ ಮಾವ ಕತೆ ಹೇಳಲು ಶುರು ಮಾಡಿದರು. ಆದರೆ ನನ್ನ ಹಾಗೂ ನನ್ನ ಗಂಡನ ಮನಸ್ಸಿನಲ್ಲಿ ಬೇರೆ ಯೋಚನೆ ಇತ್ತು. ಹೀಗೆ ಹೋಗುತ್ತಿರುವಾಗ ಮಕ್ಕಳು ಮಧ್ಯದಲ್ಲಿ, ಅಪ್ಪ ಹೊಟ್ಟೆ ತುಂಬ ಹಸಿತಾ ಇದೆ, ಹೋಟೆಲ್ ಇರೋ ಕಡೆ ಗಾಡಿನ ನಿಲ್ಲಿಸು ಅಂತ ಹೇಳಿದರು. ಆಯಿತು ಮಕ್ಕಳೇ ಅಂತ ಹೇಳಿ ಶಂಕರ್ ಹೋಟೆಲ್ ಮುಂದೆ ಕಾರ್ ನಿಲ್ಲಿಸಿದ್ರು. ಎಲ್ಲರೂ ಹೋಟೆಲ್ ಒಳಗಡೆ ಹೋಗಿ ತಮಗೆ ಇಷ್ಟವಾದ ತಿಂಡಿಯನ್ನು ತಿಂದು ಊಟ ಮುಗಿಸಿ ಮತ್ತೆ ಕಾರಿನಲ್ಲಿ ಬಂದು ಕುಳಿತುಕೊಂಡೆವು.
ಆಗ ಶಂಕರ್, ನಾವು ಇನ್ನೇನು ಕೆಲವೇ ಕ್ಷಣದಲ್ಲಿ ದೇವಸ್ಥಾನ ತಲುಪುತ್ತೇವೆ ಅಂತ ಹೇಳಿದರು. ಅಷ್ಟೊತ್ತಿಗೆ ಆಗಲೇ ಮಕ್ಕಳೆಲ್ಲ ಮಲಗಿದರು. ಮಾವ ಆಗಷ್ಟೇ ಎಚ್ಚರಗೊಂಡರು. ಸ್ವಲ್ಪ ಹೊತ್ತಿನಲ್ಲಿ ದೇವಸ್ಥಾನ ತಲುಪಿದೆವು. ಅಷ್ಟೊತ್ತಿಗೆ ಆಗಲೇ ರಾತ್ರಿ ಆಗಿತ್ತು. ನಾನು ಮಕ್ಕಳನ್ನು ಎಬ್ಬಿಸಿ ಕಾರಿನಿಂದ ಕೆಳಗೆ ಇಳಿಸಿದೆ. ಶಂಕರ್ ದೇವಸ್ಥಾನದ ಆವರಣದಲ್ಲಿ ಒಂದು ರೂಮ್ ಬಾಡಿಗೆಗೆ ತೆಗೆದುಕೊಂಡು ಬಂದರು. ಎಲ್ಲ ವಸ್ತುಗಳನ್ನು ಕಾರಿನಿಂದ ರೂಮಿಗೆ ತೆಗೆದುಕೊಂಡು ಹೋದೆವು. ಶಂಕರ್, ನೀವು ರೂಮಿನಲ್ಲಿ ವಿಶ್ರಾಂತಿ ಪಡೆಯುತ್ತೀರಿ, ನಾನು ಹೋಟೆಲ್ಗೆ ಹೋಗಿ ಎಲ್ಲರಿಗೂ ಊಟ ಕಟ್ಟಿಸಿಕೊಂಡು ಬರುತ್ತೇನೆ ಎಂದು ಹೇಳಿ ಹೋದರು. ನಾನು ಮಕ್ಕಳಿಗೆ ಬಟ್ಟೆ ಬದಲಾಯಿಸಿ ಮುಖ ತೊಳೆಯುವುದಕ್ಕೆ ಹೇಳಿದೆ. ಶಂಕರ್ ಊಟ ತರೋದಿಕ್ಕೆ ಅಂತ ಹೋಗಿ ಎರಡು ಮೂರು ಗಂಟೆಯಾದರೂ ರೂಮಿಗೆ ಬರಲೇ ಇಲ್ಲ. ಮಕ್ಕಳು ಆಗಲೇ ಅಮ್ಮ, ಅಪ್ಪ ಇನ್ನೂ ಬರಲಿಲ್ಲ ಅಂತ ಪದೇ ಪದೇ ಕೇಳ್ತಾನೆ ಇದ್ರು. ಮಾವ, ಕಲಾ, ಗಂಟೆ ಒಂಬತ್ತು ಮೂವತ್ತಾಯಿತು, ಶಂಕರ ಇನ್ನೂ ಬರಲೇ ಇಲ್ಲ, ಅವನಿಗೆ ಒಂದು ಫೋನ್ ಮಾಡಮ್ಮ ಅಂತ ಹೇಳಿದರು. ಆವಾಗ್ಲಿಂದ ಮಾಡ್ತಿದ್ದೀನಿ ಮಾವ, not reachable ಅಂತ ಬರ್ತಿದೆ. ಆಗ ಮಕ್ಕಳು, ನಾನು, ಮಾವ ಎಲ್ಲರೂ ಗಾಬರಿಯಾದೆವು. ಎಲ್ಲರ ಮುಖದಲ್ಲೂ ಒಂದು ರೀತಿಯ ಭಯ ಕಾಣಿಸ್ತಿತ್ತು. ನಾನು ರೂಮಿನ ಬಾಗಿಲು ತೆಗೆದು ಹೊರಗಡೆ ಶಂಕರ್ ಬರೋ ದಾರಿನೇ ನೋಡುತ್ತಿದ್ದೆ. ಅಷ್ಟರಲ್ಲಿ ಶಂಕರ್ ಊಟ ಕಟ್ಟಿಸಿಕೊಂಡು ರೂಮಿನ ಕಡೆ ಬರ್ತಿದ್ರು. ಅವರು ಬಂದ ತಕ್ಷಣ, ನಾನು ನಿಮಗೆ ಊಟ ಕಟ್ಟಿಸಿಕೊಂಡು ಬರೋಕೆ ಇಷ್ಟೊಂದು ತಡ ಯಾಕಾಯಿತು? ನನಗೆ ಎದೆ ಬಡಿತಾನೆ ನಿಂತು ಹೋದಂಗೆ ಆಯಿತು. ಮಕ್ಕಳು, ಮಾವ ಎಲ್ಲರೂ ಎಷ್ಟು ಗಾಬರಿಯಾಗಿದ್ರು ಗೊತ್ತಾ? ನಿಮಗೆ ಒಂದು ಫೋನ್ ಮಾಡೋದಿಕ್ಕೂ ಆಗೋದಿಲ್ವಾ ಅಂತ ಒಂದೇ ಉಸಿರಿನಲ್ಲಿ ನಾನು ಅವರಿಗೆ ತರಾಟೆಗೆ ತೆಗೆದುಕೊಂಡೆ. ಅಯ್ಯೋ, ಸ್ವಲ್ಪ ಕೇಳೇ ಇಲ್ಲಿ, ಊಟ ಖಾಲಿಯಾಗಿತ್ತು, ನಾನು ಹೋದಾಗ ಇನ್ನೂ ಅಡುಗೆ ಮಾಡ್ತಿದ್ರು. ಅಲ್ಲಿ ಅಡಿಗೆ ಎಲ್ಲ ಮುಗಿದು ಪ್ಯಾಕ್ ಮಾಡಿ ಕೊಡೋ ಅಷ್ಟರಲ್ಲಿ ಸ್ವಲ್ಪ ತಡ ಆಯಿತು ಎಂದು ಹೇಳಿ ಬ್ಯಾಗಿನಲ್ಲಿ ಇರುವ ಚಾರ್ಜರ್ ತೆಗೆದುಕೊಂಡು ಫೋನನ್ನು ಚಾರ್ಜ್ಗೆ ಹಾಕಿದರು. ಮಕ್ಕಳೆಲ್ಲ ತುಂಬ ಹೊತ್ತಿನಿಂದ ಹಸಿದುಕೊಂಡಿದ್ದರು. ಮಕ್ಕಳಿಗೆ ಊಟ ಕೊಟ್ಟು ಮಲಗಿಸಿದೆ. ನಂತರ ನಾನು, ಮಾವ, ಶಂಕರ್ ಊಟ ಮಾಡಿ ತುಂಬ ಸುಸ್ತಾಗಿತ್ತು. ಆದ್ದರಿಂದ ಎಲ್ಲರೂ ಮಲ್ಕೊಂಡ್ಬಿಟ್ವಿ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೊರಗಡೆ ಹೋಗಿ ನೋಡಿದಾಗ ದೇವಸ್ಥಾನದ ಆವರಣದಲ್ಲಿ ಜನ ಎಲ್ಲ ಆಗಲೇ ಎದ್ದು ಓಡಾಡ್ತಿದ್ರು. ನಾನು ಎಲ್ಲರನ್ನೂ ಎಬ್ಬಿಸಿದೆ. ನಾವೆಲ್ಲ ದೇವಸ್ಥಾನದ ಆವರಣಕ್ಕೆ ಹೋದೆವು. ಅಲ್ಲಿ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ಒಂದು ಹೊಳೆ ಹರಿಯುತ್ತಿತ್ತು. ನಾವೆಲ್ಲ ಅಲ್ಲೇ ಹೋಗಿ ಸ್ನಾನ ಮಾಡಿ ಮಕ್ಕಳಿಗೂ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಮತ್ತೆ ದೇವಸ್ಥಾನದ ಆವರಣಕ್ಕೆ ಬಂದ್ವಿ. ಶಂಕರ್ ದೇವರಿಗೆ ಅಭಿಷೇಕ ಮಾಡಿಸಲು ದೇವಸ್ಥಾನದ ಆಡಳಿತದ ಕೇಂದ್ರದಲ್ಲಿ ಒಂದು ರಶೀದಿ ಬರೆಸಿ ತಂದರು. ಅಭಿಷೇಕ ಮಾಡಿಸಲು ದೇವಸ್ಥಾನದ ಒಳಗಡೆ ಎಲ್ಲರೂ ಹೋದೆವು. ಅಲ್ಲಿ ಗರ್ಭಗುಡಿಯಿಂದ ಹೊರಗಡೆವರೆಗೂ ತುಂಬ ಜನ ಸೇರಿದ್ದರು.
ಹೆಚ್ಚು ನೂಕುನುಗ್ಗಲು ಉಂಟಾಯಿತು. ಆಗ ನಮ್ಮ ಮಾವ ಆಯ ತಪ್ಪಿ ಕೆಳಗೆ ಬಿದ್ದರು. ಅವರಿಗೆ ತುಂಬ ಪೆಟ್ಟಾದಂತಿತ್ತು. ಅವರನ್ನು ಮೇಲಕ್ಕೆ ಎತ್ತಿ ನೋಡಿದಾಗ ಅವರ ಕಾಲಿಗೆ ತುಂಬ ಪೆಟ್ಟಾಗಿ ಹಣ್ಣಾದ ಚರ್ಮದಿಂದ ಬೇಗನೆ ರಕ್ತ ಹರಿಯತೊಡಗಿತು. ಆಗ ಶಂಕರ್, ನೀವು ದೇವಸ್ಥಾನದ ಒಳಗೆ ಹೋಗಿ ಅಭಿಷೇಕ ಮುಗಿಸಿ ರೂಮಿಗೆ ಬನ್ನಿ, ನಾನು ಅಪ್ಪನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ, ಅಲ್ಲಿಂದ ನೇರವಾಗಿ ನಾನು ರೂಮಿಗೆ ಬರುತ್ತೇನೆ ಎಂದು ಹೇಳಿದರು. ನಾನು ಮಕ್ಕಳನ್ನು ಕರೆದುಕೊಂಡು ದೇವರ ಅಭಿಷೇಕದ ಕಾರ್ಯವನ್ನೆಲ್ಲ ಮುಗಿಸಿ ಅದರ ಪ್ರಸಾದವನ್ನು ತೆಗೆದುಕೊಂಡು ಮಕ್ಕಳ ಜೊತೆ ರೂಮಿಗೆ ಬಂದೆ. ರೂಮಿಗೆ ಬಂದು ನೋಡಿದಾಗ ಅಷ್ಟೊತ್ತಿಗಾಗಲೇ ಶಂಕರ್ ಮತ್ತೆ ಮಾವ ರೂಮಿಗೆ ಬಂದಿದ್ದರು. ಮಾವ ಮಲಗಿದ್ದರು. ಅವರ ಕಾಲಿಗೆ ಪಟ್ಟಿ ಕಟ್ಟಲಾಗಿತ್ತು. ಆಗ ಮಕ್ಕಳು ತಾತನ ಬಳಿ ಹೋಗಿ, ತಾತ ನಿನಗೆ ಏನಾಯಿತು ಹೇಳು ಎಂದು ಅಳತೊಡಗಿದರು. ಆಗ ನಾನು, ಈಗ ನಾವು ದೇವಸ್ಥಾನದಲ್ಲಿ ಇದ್ದೇವೆ, ನೀವು ಈ ರೀತಿ ಅಳುವುದು ಸರಿಯಲ್ಲ ಎಂದು ರೇಗಿದೆ. ಅವರು ಸುಮ್ಮನಾದರು. ಆಗ ಶಂಕರ್, ನಾನು ಗ್ಯಾಸ್ ಮತ್ತು ಒಲೆ ತೆಗೆದುಕೊಂಡು ಬರ್ತೀನಿ, ನೀನು ಬೇಗ ಬೇಗ ದೇವರ ನೈವೇದ್ಯದ ಅಡುಗೆ ತಯಾರಿ ಮಾಡಿಕೊ ಅಂತ ಹೇಳಿ ಹೊರಗಡೆ ಹೋಗಿ ಗ್ಯಾಸ್ ಮತ್ತು ಒಲೆಯನ್ನು ತೆಗೆದುಕೊಂಡು ಬಂದರು. ನಾನು ಅಡುಗೆ ಸಾಮಾನುಗಳನ್ನೆಲ್ಲ ಜೋಡಿಸಿ ಇಟ್ಟಿದ್ದೆ. ಆಗ ಶಂಕರ್ ಹೇಳಿದರು, ಈಗ ದೇವರಿಗೆ ನೈವೇದ್ಯ ಅರ್ಪಿಸಿ ನಾವು ಪ್ರಸಾದ ತೆಗೆದುಕೊಂಡು ಬಂದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋಣ. ಎರಡು ಗಂಟೆಯ ನಂತರ ಮತ್ತೆ ರಥೋತ್ಸವ ನಡೆಯುತ್ತದೆ, ಅದನ್ನು ನೋಡಿಕೊಂಡು ನಾವು ನಮ್ಮ ಊರಿಗೆ ಹೋಗೋಣ ಎಂದು ಹೇಳಿದರು. ನಾನು ಆಯಿತು ಎಂದು ಅಡುಗೆ ಮಾಡಲು ಶುರು ಮಾಡಿದೆ. ನನಗೆ ಅಡುಗೆ ಮಾಡೋದಕ್ಕೆ ಶಂಕರ್ ಕೂಡ ಸಹಾಯ ಮಾಡಿದರು. ಮೊಮ್ಮಕ್ಕಳು ತಾತನೊಂದಿಗೆ ಹರಟೆ ಹೊಡೆಯುತ್ತಾ ಕುಳಿತರು. ತಾತ, ನೀನು ಅಂದರೆ ನಮಗೆ ಎಷ್ಟು ಇಷ್ಟ ಗೊತ್ತಾ? ನಮ್ಮನ್ನು ಬಿಟ್ಟು ನೀನು ಎಲ್ಲಿಗೂ ಹೋಗಬೇಡ. ನೀನು ಹೇಗೆ ಇಷ್ಟು ದೊಡ್ಡ ಗಾಯ ಮಾಡಿಕೊಂಡೆ? ನಿನಗೆ ತುಂಬ ನೋವಾಗ್ತಿದ್ಯಾ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳುತ್ತಾ ತಾತ ಮೊಮ್ಮಕ್ಕಳ ಸಂವಾದ ನಡೆಯುತ್ತಿತ್ತು. ಇತ್ತ ಅಡುಗೆ ಕೂಡ ರೆಡಿಯಾಗಿತ್ತು. ನಂತರ ಶಂಕರ್ ದೇವರ ನೈವೇದ್ಯ ತೆಗೆದುಕೊಂಡು ಹೋಗಿ ದೇವರಿಗೆ ಅರ್ಪಿಸಿ ಬಂದರು. ನಾನು ಮಕ್ಕಳಿಗೆ ಊಟ ಮಾಡಿಸಿ ಮಾವನಿಗೂ ಸ್ವಲ್ಪ ಊಟ ಕೊಟ್ಟು ಔಷಧಿ ಕೊಟ್ಟೆ. ನಂತರ ನಾನು ಶಂಕರ್ ಊಟ ಮಾಡಿ ಸ್ವಲ್ಪ ಸಮಯ ಎಲ್ಲರೂ ಮಲಗಿದೆವು. ಸ್ವಲ್ಪ ಹೊತ್ತಿನಲ್ಲಿ ನಾನು ಎದ್ದು ಎಲ್ಲ ಬಟ್ಟೆಗಳನ್ನು ತೊಳೆದು ಹಾಕಿ ಎಲ್ಲ ವಸ್ತುಗಳನ್ನು ಜೋಡಿಸಿಕೊಂಡೆ. ಯಾಕಂದರೆ ರಥೋತ್ಸವದ ಸಮಯ ಹತ್ತಿರ ಇತ್ತು. ಇದನ್ನು ಮುಗಿಸಿಕೊಂಡು ನಾವು ಊರಿಗೆ ಹೊರಡುವವರಿದ್ದೆವು. ರಥೋತ್ಸವದ ಸಮಯನೂ ಆಯಿತು. ಆದರೆ ಮಾವ ಎಚ್ಚರವಾಗಲಿಲ್ಲ. ಆಗ ಶಂಕರ್ ಹೇಳಿದರು, ಅಪ್ಪ ರಥೋತ್ಸವಕ್ಕೆ ಬರೋದು ಬೇಡ, ಅಪ್ಪನ ಕಾಲಿಗೆ ತುಂಬ ಏಟಾಗಿದೆ, ಅದು ಅಲ್ಲದೆ ಅಲ್ಲಿ ತುಂಬ ಜನ ಸೇರಿರ್ತಾರೆ, ಮತ್ತೆ ಅವರಿಗೆ ಏನಾದರೂ ತೊಂದರೆ ಆದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ನನ್ನನ್ನು ಮಕ್ಕಳ ಜೊತೆ ಕರ್ಕೊಂಡು ರಥೋತ್ಸವ ನಡೆಯುತ್ತಿದ್ದ ಜಾಗಕ್ಕೆ ಹೋದರು. ರಥೋತ್ಸವ ತುಂಬ ಚೆನ್ನಾಗಿ ನಡೆಯಿತು. ಅದನ್ನು ನೋಡಲು ಎರಡು ಕಣ್ಣುಗಳೇ ಸಾಲದಂತಿತ್ತು.
ಜನರ ಹರ್ಷೋದ್ಗಾರವಂತೂ ಮುಗಿಲು ಮುಟ್ಟಿತ್ತು. ಮಕ್ಕಳು ಅದನ್ನೆಲ್ಲ ನೋಡಿ ತುಂಬ ಖುಷಿಪಟ್ಟರು. ಮಕ್ಕಳು ಅಲ್ಲಿ ಕೆಲವು ಆಟಿಕೆಗಳನ್ನು ಕೊಂಡುಕೊಂಡರು ಮತ್ತು ತಾತನಿಗೆ ಕೈಗೆ ದಾರ ಕಟ್ಟಲು ಕೆಂಪು ದಾರ ತೆಗೆದುಕೊಂಡರು. ಜಾತ್ರೆಯೆಲ್ಲ ಸುತ್ತಾಡಿದರು. ಅವರಿಗೆ ಬೇಕಾದ ತಿಂಡಿಯನ್ನು ತೆಗೆಸಿಕೊಂಡು ತಿಂದರು. ಅದಾಗಲೇ ಮಕ್ಕಳಿಗೆ ನಿದ್ರೆ ಬರ್ತಾ ಇತ್ತು. ಅಷ್ಟೊತ್ತಿಗಾಗಲೇ ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ನಾನು ಮಕ್ಕಳನ್ನು ಕಾರಿನಲ್ಲಿ ಮಲಗಿಸಿ ಅವರ ಬಳಿಯೇ ಕುಳಿತುಕೊಂಡೆ. ಶಂಕರ್ ರೂಮಿಗೆ ಹೋಗಿ ಅಲ್ಲಿದ್ದ ವಸ್ತುಗಳನ್ನು ತೆಗೆದುಕೊಂಡು ಬಂದು ಕಾರಿನಲ್ಲಿ ಇಟ್ಟರು ಮತ್ತು ಮಾವನನ್ನು ಅಲ್ಲೇ ಬಿಟ್ಟು ಬಂದರು. ಮಕ್ಕಳು ಮಲಗಿದ್ದರಿಂದ ತಾತನನ್ನು ಕೇಳುವವರು ಯಾರೂ ಇರಲಿಲ್ಲ. ಶಂಕರ್ ಕಾರ್ ಸ್ಟಾರ್ಟ್ ಮಾಡಿಬಿಟ್ರು. ತಾತ ಅಲ್ಲೇ ಉಳಿದುಕೊಂಡರು. ಗಾಡಿ ಸ್ವಲ್ಪ ಮುಂದೆ ಹೋಗುತ್ತಿದ್ದಂತೆಯೇ ಟೈರ್ ಪಂಚರ್ ಆಯಿತು. ಶಂಕರ್ ಕಾರಿಂದ ಕೆಳಗಡೆ ಇಳಿದು ನಾನು ಮೆಕ್ಯಾನಿಕ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದರು. ನಂತರ ನಾನು ನಿದ್ದೆಗೆ ಜಾರಿದೆ. ಮಕ್ಕಳಿಗೆ ಎಚ್ಚರವಾಯಿತು ಮತ್ತು ತಾತನನ್ನು ನೋಡಿದರು. ಎಲ್ಲೂ ಇರಲಿಲ್ಲ. ನಾನು ಮಲಗಿದ್ದನ್ನು ನೋಡಿ ಕಾರ್ನಿಂದ ಕೆಳಗೆ ಇಳಿದು ಮಕ್ಕಳು ದೇವಸ್ಥಾನದ ಕಡೆಗೆ ಹೊರಟರು. ಇತ್ತ ಶಂಕರ್ ಮೆಕ್ಯಾನಿಕ್ ಕರೆದುಕೊಂಡು ಬಂದು ಗಾಡಿ ರಿಪೇರಿ ಮಾಡುವುದಕ್ಕೆ ಹೇಳಿದರು. ನಂತರ ಕಾರಿನೊಳಗೆ ನೋಡಿದಾಗ ನಾನು ಮಲಗಿಬಿಟ್ಟಿದ್ದೆ. ಮಕ್ಕಳು ಇರಲಿಲ್ಲ. ತಕ್ಷಣ ಅವರು ನನ್ನನ್ನು ಎಬ್ಬಿಸಿದರು. ಮಕ್ಕಳೆಲ್ಲ ಕಾಣ್ತಾ ಇಲ್ಲ, ನೀನು ನೋಡಿದ್ರೆ ಗಾಢ ನಿದ್ರೆಯಲ್ಲಿದ್ಯಾ ಅಂತ ಹೇಳಿ ನನ್ನ ಕೆನ್ನೆಗೆ ಎರಡು ಬಾರಿಸಿದರು. ಗಾಬರಿಯಿಂದ ಎಲ್ಲ ಕಡೆ ಹುಡುಕಿದರು. ಆದರೆ ಮಕ್ಕಳು ಎಲ್ಲೂ ಕಾಣಲಿಲ್ಲ. ಇತ್ತ ರೂಮಿನಲ್ಲಿ ತಾತನಿಗೆ ಎಚ್ಚರವಾಗಿತ್ತು. ತನ್ನ ಮನೆಯವರನ್ನ ಹುಡುಕುತ್ತಾ ಎಲ್ಲರಲ್ಲೂ ವಿಚಾರಿಸತೊಡಗಿದರು. ಮಗ, ಸೊಸೆ ಮತ್ತು ಮಕ್ಕಳಿಗಾಗಿ ಹುಡುಕಿ ಸುಸ್ತಾಗಿ ಹೋಗಿದ್ದ. ಕೊನೆಗೆ ದೇವಸ್ಥಾನದ ಒಂದು ಜಗಲಿ ಮೇಲೆ ಬಂದು ಕುಳಿತುಕೊಂಡಿದ್ದ. ಮಕ್ಕಳು ಸೀದಾ ರೂಮಿಗೆ ಹೋದರು. ಅಲ್ಲಿ ನೋಡಿದರೆ ತಾತ ಇರಲಿಲ್ಲ. ಅವರು ಕೂಡ ಅಜ್ಜನನ್ನ ಎಲ್ಲ ಕಡೆ ವಿಚಾರಿಸತೊಡಗಿದರು. ಅಲ್ಲಿ ಒಬ್ಬ ವ್ಯಾಪಾರಿ, ನಿಮ್ಮ ತಾತ ದೇವಸ್ಥಾನದ ಬಳಿ ನಿಮ್ಮನ್ನು ಹುಡುಕಿಕೊಂಡು ಹೋಗಿದ್ದಾರೆ ಎಂದು ಹೇಳಿದ. ಆಗ ಮಕ್ಕಳು ತಾತ ಇರುವ ಜಾಗಕ್ಕೆ ಹೋದರು. ತಾತ ದೇವಸ್ಥಾನದ ಜಗಲಿ ಮೇಲೆ ಮಲಗಿದ್ದರು. ತಾತನ ಬಳಿ ಹೋಗಿ ಇಬ್ಬರು ತಾತನನ್ನು ಎಬ್ಬಿಸಿ ತಬ್ಬಿಕೊಂಡರು. ಆದರೆ ಅಪ್ಪ ಅಮ್ಮ ನಿನ್ನ ಬಿಟ್ಟು ಹೋಗುತ್ತಿದ್ದರು ಅಂತ ತಾತನಿಗೆ ಹೇಳಲಿಲ್ಲ. ಮತ್ತು ಅವರು ಮತ್ತೆ ಅದೇ ರೂಮಿಗೆ ಬಂದು ಅಪ್ಪ ಅಮ್ಮನ ಬರುವಿಕೆಗಾಗಿ ಕಾಯುತ್ತಾ ಕುಳಿತುಕೊಂಡರು. ಶಂಕರ್ ಮತ್ತು ನಾನು ಮಕ್ಕಳನ್ನು ಹುಡುಕಿಕೊಂಡು ಎಲ್ಲ ಕಡೆ ಸುತ್ತಾಡಿ ಅಲೆದೆವು. ಅವರು ಎಲ್ಲೂ ಕಾಣಲಿಲ್ಲ. ತಕ್ಷಣ ನಾವು ಬಾಡಿಗೆಗೆ ಮಾಡಿದ್ದ ರೂಮಿನ ಕಡೆ ಹೊರಟೆವು. ಅಲ್ಲಿ ತಾತ ಮಕ್ಕಳು ರೂಮಿನೊಳಗೆ ಕುಳಿತುಕೊಂಡಿದ್ದರು. ನಾವು ಅವರನ್ನು ಮನೆಗೆ ಕರೆದುಕೊಂಡು ಬಂದೆವು. ನಾವು ಮನೆಗೆ ಬಂದು ತಲುಪುವುದರೊಳಗೆ ಬೆಳಗ್ಗೆ ಹತ್ತು ಗಂಟೆ ಆಗಿತ್ತು. ನನ್ನ ಮಗ ಕರಣ್ ತುಂಬ ಸುಸ್ತಾಗಿ ಮಲಗಿಬಿಟ್ಟಿದ್ದ. ನಾನು ಊಟ ಮಾಡು ಅಂತ ಕೂಡ ಎಬ್ಬಿಸಲಿಲ್ಲ, ಏನೂ ಕೇಳಲಿಲ್ಲ.
ಸುಮ್ಮನೆ ಹೋಗಿ ಮಲಗಿಬಿಟ್ಟೆ. ಶಂಕರ್ ಕೂಡ ಮಲಗಿದರು. ಆದರೆ ಕಾವ್ಯ ಎದ್ದಿದ್ದಳು. ಅವಳು ಹೋಗಿ ಅಜ್ಜನನ್ನು ಎಬ್ಬಿಸಿ, ತಾತ ಊಟ ಮಾಡು ಹೇಳು ಎಂದು ಹೇಳಿದಳು. ಇಲ್ಲ ಕಾವ್ಯ, ನನಗೆ ಹಸಿವಿಲ್ಲ ಎಂದು ತಾತ ಹೊರಗಡೆ ಹೋದರು. ಆಗ ಕರಣ್ ಮತ್ತು ಕಾವ್ಯ ಅಪ್ಪ ಅಮ್ಮನ ಬಳಿ ಬಂದು, ಅಪ್ಪ ಅಮ್ಮ, ನೀವು ತಾತನಿಗೆ ಯಾಕೆ ಅಲ್ಲೇ ಬಿಟ್ಟು ಬರಲು ಪ್ರಯತ್ನಿಸಿದಿರಿ? ನಮಗೆ ಗೊತ್ತಿತ್ತು. ನಾವಿಬ್ಬರು ನೀವು ದೇವಸ್ಥಾನಕ್ಕೆ ಹೊರಡುವ ಮುನ್ನ ಮಾತನಾಡಿಕೊಂಡ ಮಾತುಗಳನ್ನು ಕೇಳಿಸಿಕೊಂಡಿದ್ದೆವು. ಅದಕ್ಕೆ ನಾವು ತಾತನನ್ನು ಅಲ್ಲಿ ಬಿಟ್ಟು ಬರಲು ಬಿಡಲಿಲ್ಲ. ಆಗ ನನ್ನ ಮಗಳು, ಅಪ್ಪ, ಮುಂದೆ ಕರಣ್ ನಿಮ್ಮನ್ನು ಹೀಗೆ ಬಿಟ್ಟು ಬಂದರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತದೆ? ತಾತ ಎಷ್ಟು ಮುಗ್ಧ, ಅಂಥವರನ್ನು ಬಿಟ್ಟು ಬರುವ ಮನಸ್ಸು ಹೇಗೆ ಮಾಡಿದ್ದೀರಿ? ನೀವು ನಾವು ಕಾಣಲಿಲ್ಲ ಎಂದು ನೀವು ಎಷ್ಟು ಚಡಪಡಿಸಿ ನಮ್ಮನ್ನು ಹುಡುಕುತ್ತಾ ಬಂದಿರಿ. ಹಾಗೆ ತಾತ ಕೂಡ ನಮ್ಮನ್ನು ಹುಡುಕಿ ಹುಡುಕಿ ಸುಸ್ತಾಗಿ ದೇವಸ್ಥಾನದ ಜಗಲಿಯ ಮೇಲೆ ಮಲಗಿದ್ದ. ಅಪ್ಪ, ತಾತ ನಿಮ್ಮಿಂದ ಏನನ್ನು ಅಪೇಕ್ಷೆ ಮಾಡುವುದಿಲ್ಲ. ಹೆಚ್ಚೆಂದರೆ ಒಂದು ಹೊತ್ತು ಊಟ ಅಷ್ಟೇ. ನಿಮಗೆ ನೋಡಿಕೊಳ್ಳಲು ಆಗದೇ ಇದ್ದರೆ ತಾತ ಇರುವಷ್ಟು ದಿನ ತಾತನ್ನ ನಾವು ನೋಡ್ಕೋತೀವಿ ಅಂತ ಮಗಳು ಹೇಳಿದಳು. ಮಕ್ಕಳಷ್ಟು ಶುದ್ಧ ಮನಸ್ಸು ದೊಡ್ಡವರಿಗೆ ಇದ್ದಿದ್ದರೆ ಇಂದು ಇಷ್ಟೊಂದು ವೃದ್ಧಾಶ್ರಮಗಳು ಇರುತ್ತಿರಲಿಲ್ಲ. ಈ ಎಲ್ಲ ಮಾತುಗಳನ್ನು ಆಲಿಸಿದ ತಂದೆ ಮಗಳನ್ನು ತೆಕ್ಕೆಗೆ ಹಾಕಿಕೊಂಡು ಅಳಲು ಪ್ರಾರಂಭಿಸಿದ. ನನ್ನದು ತಪ್ಪಾಯಿತು ಮಗಳೇ ಎಂದು. ನಾನು ಕೂಡ ಮಕ್ಕಳ ಮುಂದೆ ತಪ್ಪನ್ನು ಒಪ್ಪಿಕೊಂಡೆ. ಅಷ್ಟರಲ್ಲಿ ಮಾವ ಹೊರಗೆ ಹೋಗಿದ್ದವರು ಮನೆಗೆ ಬಂದರು. ನಾನು ಮತ್ತೆ ನನ್ನ ಗಂಡ ಮಾವನ ಕಾಲಿಗೆ ಬಿದ್ದೆವು. ಯಾವುದರ ಅರಿವು ಇಲ್ಲದ ನನ್ನ ಮಾವ ಮಾತ್ರ, ಏನಾಯಿತು, ಎದ್ದೇಳಿ, ನನ್ನ ಕಾಲಿಗೆ ಏಕೆ ಬೀಳುತ್ತಿದ್ದೀರಿ ಎಂದು ಮೇಲೆ ಏಳಲು ಹೇಳಿದರು. ಇನ್ಮುಂದೆ ಈ ರೀತಿ ತಪ್ಪು ಆಗದೆ ಇರೋ ರೀತಿ ಮಾವನನ್ನು ನಾವು ಚೆನ್ನಾಗಿ ನೋಡ್ಕೊಂಡ್ವಿ. ಅಂದಿನಿಂದ ಮಾವ ಮಕ್ಕಳ ಪ್ರೀತಿಯಲ್ಲಿ ನೂರು ಕಾಲ ಚೆನ್ನಾಗಿ ಬಾಳಿದರು. ಮಕ್ಕಳು ದೇವರು, ಶುದ್ಧ ಮನಸ್ಸಿನವರು. ದೊಡ್ಡವರಾದ ಮೇಲೆ ಮನಸ್ಸು ಮಲಿನವಾಗಿ ನಮ್ಮಿಂದ ಕೆಟ್ಟ ಕೆಲಸ ಮಾಡಿಸುತ್ತದೆ. ಅದನ್ನು ನಾವು ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಇದು ಇಂದಿನ ನೀತಿ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನಲನ್ನು ವೀಕ್ಷಿಸುತ್ತಿರುವ ಎಲ್ಲ ಬಂಧು ಬಾಂಧವರಿಗೂ ನನ್ನ ಧನ್ಯವಾದಗಳು.